ಲಿಂಗದಹಳ್ಳಿಯಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಿರ್ಮಾಣಗೊಂಡು ಶಿಥಿಲಗೊಂಡಿದ್ದ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಬದಲಿಗೆ ಮೂವತ್ತ ಆರು ಲಕ್ಷ ರು ಅನುದಾನದಲ್ಲಿ ನಿರ್ಮಿಸಲಾದ ನೂತನ ಕಟ್ಟಡವನ್ನು ಶಾಸಕ ಜಿಎಚ್ ಶ್ರೀನಿವಾಸ್ ರವರು ಶುಕ್ರವಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಮುಖ್ಯಮಂತ್ರಿಗಳ ಅನುದಾನದ ಅಡಿಯಲ್ಲಿ ಲಿಂಗದಹಳ್ಳಿ ಹೋಬಳಿಗೆ ರಸ್ತೆ, ನೀರು, ಬಾಕ್ಸ್ ಚರಂಡಿ ಹಾಗೂ ಸಮುದಾಯ ಭವನಗಳ ನಿರ್ಮಾಣ ಸೇರಿದಂತೆ ಅನೇಕ ಕಾಮಗಾರಿಗಳಿಗೆ ಸುಮಾರು ಹತ್ತು ಕೋಟಿ ರು ಮೀಸಲಿರಿಸಲಾಗಿದೆ. ಭದ್ರಾ ಮೇಲ್ದಂಡೆ ಯೋಜನೆಯಡಿಯಲ್ಲಿ ಮೂವತ್ತ ಆರು ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯ ಅಂತಿಮ ಹಂತದಲ್ಲಿದ್ದು, ಬೇಸಿಗೆಯೊಳಗೆ ಪೂರ್ಣಗೊಳ್ಳಲಿದೆ ಎಂದು ಹೇಳಿದರು. ನಂತರ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬಿಆರ್ ರವಿ ಅವರು, ಶಾಸಕರು ಆಧುನಿಕ ಭಗೀರಥನಂತೆ ಕೆರೆಗಳಿಗೆ ನೀರು ತಂದು ರೈತರ ನೆಮ್ಮದಿಗೆ ಕಾರಣರಾಗಿದ್ದಾರೆ ಎಂದು ಪ್ರಶಂಸಿಸಿದರು. ನಂತರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಲ್ಎನ್ ಲಿಂಗರಾಜು ಅವರು ತಮ್ಮ ಅವಧಿಯಲ್ಲಿ ಶಂಕುಸ್ಥಾಪನೆ ಮಾಡಿದ ಕಟ್ಟಡ ಈಗ ಭವ್ಯವಾಗಿ ಪೂರ್ಣಗೊಂಡಿರುವುದು ಸಂತೋಷದ ವಿಷಯ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಡಿ ದೇವೇಂದ್ರಪ್ಪ, ಎನ್ಆರ್ಇಜಿ ಉಪನಿರ್ದೇಶಕ ಯೋಗೇಶ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಎಸ್ಎ ಕೃಷ್ಣಪ್ಪ ಮತ್ತು L P Lokesh, P D O N S Nagarajappa, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರತ್ನಮ್ಮ, ಉಪಾಧ್ಯಕ್ಷೆ ಇಂದ್ರಮ್ಮ, ಸದಸ್ಯರು ಮತ್ತು ಗಣ್ಯರು ಉಪಸ್ಥಿತರಿದ್ದರು. ವರದಿ Pradeep H E, N K S T V, Tarikere.
ಆ ಕಡೆಗೆ ಸಹ್ಯಾದ್ರಿಪುರ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಅನ್ನೋ ಮಾತು ಹೇಳ್ತೀನಿ. ಜೊತೆಗೆ ಕಲ್ಲತ್ತೆಪುರದಿಂದ ಒಂದೂವರೆ ಕೋಟಿ ಹಣವನ್ನ ಹಾಕಿದ್ದೀನಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ. ನಂತರ ಅಪೆಂಡಿಕ್ಸ್ ಸಿಯಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ. ಕೆಂಚಾಪುರ ಕ್ರಾಸ್ ಇಂದ ಸ್ಟೇಟ್ ಹೈವೇ ಫಿಫ್ಟಿ ಸೆವೆನ್ ಇಂದ ಹುಲಿತಿಮಾಪುರ, ಕೆಂಚಾಪುರ, ದಿಂಡಿಗ, ಮಲ್ಲೇನಹಳ್ಳಿ ಮೂಲಕ ಸಂಪರ್ಕಿಸುವ ರಸ್ತೆಗೆ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ. ಎಷ್ಟಾಯ್ತು ಸರ್? ಒಂದು ಕೋಟಿ ನಲವತ್ತು, ಒಂದೂವರೆ ಕೋಟಿ, ಮೂರು ಕೋಟಿ ಅರವತ್ತು ಲಕ್ಷ, ಆರೂವರೆ ಕೋಟಿ ಪಿ ಡಬ್ಲ್ಯೂ ಒಂದರಲ್ಲೇ ಈಗಾಗಲೇ ಹಾಕಿದ್ದೀನಿ. ಒಂದು ಅದರ ಟೆಂಡರ್ ಆಗಿದೆ. ಅಪೆಂಡಿಕ್ಸ್ ಸಿ ಏನು ಹೇಳಿದ್ನಲ್ಲ, ಟೆಂಡರ್ ಆಗಿದೆ. ಉಳಿದು ಟೆಂಡರ್ ಆಗಬೇಕು. ಡಿ ಪಿ ಆರ್ ಆಗಿದೆ. ನಮ್ಮ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ಕೊಟ್ಟಿದ್ರಲ್ಲ ಶಾಸಕರಿಗೆ, ಅದರಲ್ಲಿ ಹಾಕಿರ್ತಕ್ಕಂಥದ್ದು. ಜೊತೆಗೆ ಶಾಲೆ ಹತ್ರ ಬಸ್ ಶೆಲ್ಟರ್ ಆಗಬೇಕು ಅಂದ್ರೆ ಖಂಡಿತ ಮಾಡ್ಕೊಡ್ತೀನಿ. ನಮ್ಮ ಶಾಲೆಗೆ ಅದು ಫೀಲ್ಡ್ಗೆ ಹಾಕೊಟ್ಟಿದ್ವಿ, ಉಳಿದಿದ್ದನ್ನ ಮಾಡ್ಕೊಡ್ತೀವಿ ನಿಮ್ಮ ಮಾತು ಹೇಳ್ತಾ, ಜೊತೆಗೆ ಈ ಶಾಲೆ ಕೆ ಪಿ ಎಸ್ ಸಿ ಶಾಲೆಗೆ ಸೇರಿಸಿದ್ದೀನಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ. ಅದಕ್ಕೂ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ ಮತ್ತು ತುಂಬಾ ಅನುಕೂಲ ಆಗುತ್ತೆ. ಒಂದನೇ ಕ್ಲಾಸಿಂದ up to P U C ತನಕ ಇಂಗ್ಲಿಷ್ ಮೀಡಿಯಂ ಇರ್ತದೆ. ಸೊ ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹ? ಹೌದು, ಕೀರ್ತಿ ಅಂತ ನಿಂತಿದ್ದಾರಲ್ಲ, ಅವರೇ ಅಂತ ಜಾಗ ಕೊಟ್ಟಿದ್ದು, ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಕೀರ್ತಿ ಅವರಿಗೆ. ಸೊ ಇದು ಮೇಜರ್ ಕೆಲಸಗಳು ಇದು ಹೇಳಿದ್ರು. ಇನ್ನು ಹತ್ರ ಇನ್ನು ಇನ್ನೂ ನಾಲ್ಕು ಕೋಟಿ ರೂಪಾಯಿ ಕೆಲಸ ಪಟ್ಟಿ ಇದೆ. ಇವೆಲ್ಲ ನಾನು ಸಣ್ಣ ಪುಟ್ಟ ಓದಕ್ಕಾಗಲ್ಲ, ನಿಮಗೆ ಕೊಟ್ಟೋಗ್ಬಿಡ್ತೀನಿ ಅಧ್ಯಕ್ಷ ಕೈಗೆ, ನೀವು ನೋಡ್ಕೊಳ್ಳಿ. ನಾಲ್ಕು ಕೋಟಿ ಸಣ್ಣ ಸಣ್ಣ ಕೆಲಸಗಳು ಏನಪ್ಪಾ ಅಂದ್ರೆ, ಪ್ರಗತಿ ಕಾಲೋನಿ ಮೂರು ಲಕ್ಷ, ತಾಲೂಕು ನಾಗಣ್ಣ ಮನೆದು ನಮ್ಮ ಹುಲಿತಿಮ್ಮಪುರ ಸಿಮೆಂಟ್ ರಸ್ತೆ ಮಾಡಿರ್ತಕ್ಕಂಥದ್ದು ಒಂದು ನಾಲ್ಕೂವರೆ ಲಕ್ಷ. ಹಿಂಗೆ ತುಂಬಾ ಇದೆ, ಪಟ್ಟಿನೇ ದೊಡ್ಡ ಪಟ್ಟಿನೇ ಇದೆ. ದೊಡ್ಡ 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 ಮಾತ್ರ ಹೇಳ್ತೀನಿ ಅದರಲ್ಲಿ. ಆಮೇಲೆ.